ಅಬ್ಬಾ, ಈ ಕಾಫಿ ಕುಡಿದೆ ಯಾವ್ದೋ ಕಾಲ ಆಗಿತ್ತು. ಒಂಚೂರು ಕಾಫಿ ಕುಡ್ದೆ, ಈಗ ಎಂತ ಒಂದು ಚಿಪ್ಸ್ ತಿಂದೆ, ಒಂಚೂರು ಟಿವಿ ನೋಡೋಣ. ಬಹಳ ಚಂದ ಐತೆ, ಖಾರ ಖಾರಕ್ಕೆ ಉಪ್ಪು ಉಪ್ಪು ಹುಳಿ ಹುಳಿ. ಎಂತ ಚಿಪ್ಸ್ ಏನೋ, ಮಗಿಗೆ ಹೇಳ್ಬೇಕಿದ್ದು ಇನ್ನೊಂಚೂರು ತರಕ್ಕೆ. ಬಹಳ ಚಂದ ಐತಪ್ಪ. ಅಲ್ಲ, ಈ ಚಿಪ್ಸ್ ಕಾಫಿ ಖಾಲಿ ಆಗಿದೆ ಗೊತ್ತಾಗ್ಲ. ಎಂತದ, ನಾನು ಈ ಚಿಪ್ಸ್ ಪ್ಯಾಕೆಟ್ ಪೂರ್ತಿ ಖಾಲಿ ಮಾಡೀನಿ ಚಿಕ್ಕ ಮಕ್ಳು ರೀತಿ. ಈ ಎಂತದೇನು ಕೆಲ್ಸ ಒಂದು ಆಗ್ಲ, ಬರೀ ಸೋಫಾ ಮೇಲೆ ಕುತ್ಕೊಂಡ ತಿನ್ನೋದೇ ಆಗದೆ. ಈಗ ಯಾರಾದ್ರೂ ಬಂದ್ರೆ ಎಂತ ಹೇಳಲ್ಲ ನಂಗೆ. ಥು, ಈ ಚಿಪ್ಸ್ ಬಹಳ ಚಂದ ಐತೆ. ಇನ್ನೊಂಚೂರು ತರ್ಸ್ಬೇಕು ತರ್ಸ್ಬೇಕು. ಕಾಫಿ ಚಿಪ್ಸ್ ಒಳ್ಳೆ ಕಾಂಬಿನೇಷನ್. ಕಾಂಬಿನೇಷನ್ ಅಂದ್ರೆ ಇದೇ ಇರ್ಬೇಕೇನೋ. ಹಲೋ ಹಲೋ, ಎಂತದ? ಹಾ, ಕೇಳಿಸ್ತಿಲ್ಲ. ಓ, ಎಂತ ದೇವಸ್ಥಾನಕ್ಕ? ಹೌದಾ? ಯಾವ ದೇವಸ್ಥಾನಕ್ಕೆ ಮಗೆ? ಹಾ ಹಾ, ಯಾರು ಹೋಗುದಾ? ನಾನು, ನೀನು, ಮತ್ತೆ ಯಾರು? ವಾಣಿನಾ? ಹ್ಞೂ ಹ್ಞೂ, ಎಷ್ಟೊತ್ತಿಗೆ? ಹಾ, ಹೋಗೋಣ ಹೋಗೋಣ, ಬೇಗ ಹೋಗಿ ಬೇಗ ಬರೋಣ. ಎಂತ ಇವತ್ತು ಪೂಜೆನಾ? ಹಾ ಹಾ, ನಾನಾ ಕಾಪಿ ಮತ್ತೆಂತ ಒಂದು ನಮ್ಮನೆ ಪುಟ್ಟಿ ಅಂತ ಚಿಪ್ಸ್ ತಂದತ್ತು ತಿಂತ ಕೂತಿದೆ. ಹಾ ಹಾ, ಬರ್ತೀನಿ ಬರ್ತೀನಿ. ಈಗ ಬೇಗ ಒಂಚೂರು ಸ್ನಾನ ಮಾಡಿ ಬಿಗುನೇ ಹೊರಡ್ತೀನಿ. ನೀವು ಬನ್ನಿ ಬನ್ನಿ. ಈ ಸೀರೆ ಸಾಕೇನು, ಅವೆಲ್ಲ ಬಣ್ಣ ಬಣ್ಣ ಸೀರೆ ಹಾಕು ಬರ್ತವೆ. ಹಾ, ಇದೊಂದು ಸರ ಸಾಕು. ಎಂತ ಮಾಡ್ತಾರೆ, ಹೊರಟ್ರಾ? ಬಂದೇನು ನೋಡೋಣ, ಹೊರಗೆ ಹೋಗಿ ಯಾರೋ ಕರ್ತಂಗಾಗ್ತದೆ.
ಎಂತದ್ರಿ ಅಕ್ಕಯ್ಯ, ಕರ್ದ್ ಕರ್ದ್ ಸಾಕಾತು, ಅದಕ್ಕೆ ನಾನೇ ಒಳಗೆ ಬಂದೆ. ಎಂತ ನೀವು ದೇವಸ್ಥಾನಕ್ಕೊಳ್ಳೆ ಮದ್ವೆ ಮನೆಗೆ ಹೊರಡೋ ರೀತಿ ಹೊರಟಿರಾ? ಎಂತ ಭಾಳ ಬಣ್ಣ ಬಣ್ಣದೆಲ್ಲ ಸೀರೆ ಹಾಕಿ, ಹೊಸದಾಯ್ತು ಇವನೇ ಪುಟ್ಟಿ ತಂದು ಕೊಟ್ಟಿದ್ದ ಸರ, ಭಾಳ ಚಂದ ಐತ್ ಕಣ್ರಿ.
<laughs> ಹೌದ್ ಕಣೆ, ಅಲ್ಲ ದೇವಸ್ಥಾನಕ್ಕೆ ಹೋಗೋದಲ್ಲ, ಅದಕ್ಕೆ ಮತ್ತೆ ಹೊಸ ಸರ ಹಾಕೋಣ ಅಂತ ಹೇಳಿ ಹಾಕ್ತೆ. ಅಲ್ಲ, ತೋರಿಸ್ಬೇಕಂತ ಹಾಕುದಲ್ಲ, ಹೊಸದಲ್ಲ, ಅದಕ್ಕೆ ಹಾಕ್ತೆ. ಹೆಂಗೆ ಚಂದ ಆಯ್ತಾ? ಅಲ್ಲ, ಈ ವಾಣಿ ಎಲ್ಲ ಬರ್ಲೇ ಇಲ್ಲ, ನೀವು ಒಬ್ಳೆ ಬಂದ್ಯಾ? ಅದಕ್ಕೆ ಅಂತ ಇನ್ ಒಂದ್ ಗಂಟೆ ಕಾಯ್ಬೇಕಾ?
ವಾ ಅಕ್ಕಯ್ಯ, ಅದು ಹೇಳದೆ ಬಿಟ್ಟೆ, ಮರ್ತ್ ಬಿಟ್ಟೆ ನೋಡಿ. ಅದಾ ಅದಕ್ಕೆ ಎಂತ ಕೆಲಸ ಅಂತೆ, ಅದಕ್ಕೆ ಬರಲ್ಲ. ನಾವೇ ಇಬ್ರು ಹೋಗೋಣ ಬನ್ನಿ. ಸರ ಭಾಳ ಚಂದ ಆಯ್ತು ನೋಡಿ. ಅಲ್ರಿ ಅಕ್ಕಯ್ಯ, ಎಂತ ಭಾಳ ಕಾಲವನ್ರಿ, ಮುಖ ನೋಡಿ ಬಾಡ್ ಹೋಯ್ತು. ದೇವಸ್ಥಾನಕ್ಕೆ ನಡ್ಕೊ ಬರ್ಬೇಕಾದ್ರೆ ಸಾಕಾಯ್ತು. ನಾ ಹೇಳ್ದೆ ಎಂಥದ್ದು ಒಂದು ಟ್ಯಾಕ್ಸಿ ಗಿಕ್ಸಿ ಮಾಡೋಣ ಅಂತ, ನೀವೇ ಎಲ್ಲಿ ಬೇಡ ಅಂತ ಹೇಳಿ. ಈಗ ನೋಡಿ ಮುಖ ಬಾಡ್ ಹೋಗದೆ.
ಹೌದ್ ಮಗೆ, ಸಾಕಾಯ್ತು. ಈ ಬಿಸಿಲಲ್ಲಿ ಹೆಂಗ್ ಬರೋದ್ ಮರತಿ? ಅಲ್ಲ, ಇದ್ಯಾರ ಈ ದೇವಸ್ಥಾನಕ್ಕೆ ಈ ಕಪ್ ಸೀರೆ ಉಟ್ಕೊಂಡ ಬಂದದಲ್ಲ ಹೆಂಗ್ಸು? ಅಲ್ಲ, ಗೊತ್ತಾಗ್ಲ ಇವಕ್ಕೆ? ಈಗಿನ ಕಾಲದ ಮಕ್ಳು ನೋಡಿ, ಯಾರ ಇದು ಹೊಸ ಹೆಂಗ್ಸು? ನೋಡೇ ಇಲ್ಲ ಎಲ್ಲೋ.
ಅಲ್ರಿ ಅಕ್ಕಯ್ಯ, ಅದು ಈ ವೀರಣ್ಣನ ಸ್ವಾಸಿ ಅಂತೆ. ಅದು ಇವಾಗ ಮದ್ವೆ ಆಗಿದಲ್ಲ, ಬೆಂಗಳೂರಲ್ಲಿರೋದೇನೋ. ಅಲ್ಲ, ಆ ಹುಡುಗಿ ಸ್ಟೈಲ್ ನೋಡಿ, ಕೂದಲು ನೋಡಿ ಎಂತ ಇದೆ ಅಂತ ಜುಟ್ ಪಟ್ಟಿ ಅಂತ ಹಾಕೊಂಡದೆ. ಆಮೇಲೆ ಆ ಸರ ನೋಡ್ರಿ, ಎಂತದು ನೀಲಿ ಕಲರ್ದು. ಬಳಿ ಎಲ್ಲ ಮನೇಲಿರೋದೆಲ್ಲ ಬಂಗಾರದ್ದು ಬಳಿನೆಲ್ಲ ಪೆಟ್ಕಿಲಿರೋದೆಲ್ಲ ಹಾಕು ಬಂದದೇನು ಎಂತ ತೋರ್ಸುಕ ನಮಗೆಲ್ಲ ಐತೆ ಅಂತ ಹೇಳಿ.
ಹೌದ್ ಕಣೆ, ಅಲ್ಲ ನೋಡಿದ್ರೆ ಒಂದು ಮಾತಾಡ್ತದ, ಹಿರಿಯರು ಕಿರಿಯರು ಎಂತಿಲ್ಲ ನೋಡು, ಹಣಿಗಿಟ್ಟು ಕಣ್ಣಿ ಕಾಣಲ್ಲ, ಎಂತ ಹಿಂಸೇನು. ಬೆಂಗಳೂರಿನಿಂದ ಬಂದ್ರೆ ಎಂತ, ಊರಲ್ಲಿ ಹೆಂಗಿರ್ಬೇಕು ಹಂಗೆ ಇರ್ಬೇಕು. ಆ ಜುಟ್ಟಿ ಹಣಿಗಿಟ್ಟಿದ್ ಕಾಣಲ್ಲ, ಬಣ್ಣ ಬಣ್ಣದ ಎಂತ ಸರ, ಆಮೇಲೆ ಕಪ್ಪು ಸೀರೆ. ಕಪ್ಪು ಸೀರೆ ಉಟ್ಕೊಂಡು ಯಾರು ಬರ್ತಾರ? ಆ ಅತ್ತೆ ಮಾತ್ರ ಹೇಳ್ಬಾರ್ದಾ? ಅಲ್ಲ, ಹೇಳಿದ್ರು ಎಲ್ ಮಾತು ಕೇಳ್ತಾವ್ ಬಿಡೋ. ಎಲ್ಲ ತುಂಬ್ಕೊ ಬಂದದ್ ನೋಡು, ಹಾ ಇದ್ದಿದ್ದೆಲ್ಲ ಹಾಕೊ ಬಂದದೇನು ಇದೆ ಅಂತ ತೋರ್ಸಕ್ಕೆ.
ಸಿ ಹೌದ್ರಿ ಅಕ್ಕಯ್ಯ, ಎಂತ ಅಲ್ಲ ನಿಧಾನ ಹೇಳಿ, ಇಲ್ಲೇ ಇದ್ರ ಕೇಳಿಸ್ತದ ಮತ್ತೆ. ಮತ್ತೆ ಹಂಗೆ ಹೋಗಿ ಚಾಡಿ ಹೋಗ್ಸ್ರೆ ಎಂತ ಮಾಡುದ? ಮತ್ತೆ ಜಗಳ ಆಗಕ್ಕ ಊರಲ್ಲಿ.
ಒಪ್ಸ್ರೆ ಒಪ್ಸ್ಲಿ, ನಾ ಯಾರಿಗೂ ಹೆದರಲ್ಲ. ಯಾರು ಬಂದ್ರು ನೋಡ್ತೀನಿ ಆ ಕೈನ. ಅಲ್ಲೇ ಅದ್ಯಾ ಹುಡ್ಗಿನೇ, ಅದ್ರ ಜೊತೆನೇ ಐತೆ ಬಟ್ಟಿ ನೋಡೋದು ಎಂತದು? ಇದು ಎಂತ ಬೆಂಗಳೂರು ಪ್ಯಾಟೆನಾ? ಚಿಕ್ಕ ಚಿಕ್ಕದು ಮಿಡಿಯೆಲ್ಲ ಹಾಕು ದೇವಸ್ಥಾನಕ್ಕೆ ಬರೋಕೆ. ಕೂದಲೆಲ್ಲ ಕಟ್ಕೋಬೇಕಂತ ಅನ್ಸಲ್ಲ, ಅದೆಂತ ಕೂದಲು ಬಿಟ್ಕೊಳೋದು ಸ್ಟೈಲು? ದೇವಸ್ಥಾನಕ್ಕೆಲ್ಲ ಹಂಗೆಲ್ಲ ಬರ್ತಾರಾ? ಈಗ ನೋಡು ಹೇಳ್ತೀನಿ, ನಂದು ಒಂದು ತೋರಿಸ್ತೀನಿ ನೋಡು ನನ್ನ ಕೈನ.
ಅಲ್ರಿ ಅಕ್ಕಯ್ಯ, ಬ್ಯಾಡ ಕಣ್ರಿ, ಬ್ಯಾಡ ಕಣ್ರಿ, ನಮ್ಗೆ ಅಂತಕ್ಕೆ ಸುಮ್ಮನೆ.
ಏನೇ ಪುಟಿ, ಯಾರ ಮಗಳೇ ನೀನು? ಯಾರ ಎಂತ ಊರಲ್ಲಿ ನೋಡೇ ಇಲ್ಲ, ಯಾರ ಮಗಳ?
ಆಂಟಿ, ನಾನು ಜಯಕ್ಕನ ಮಗಳು. ನಾನು ಹಾಸ್ಟೆಲಲ್ಲೇ ಇರೋದು, ಇವಾಗ ರಜೆ ಅಂತ ಬಂದಿದ್ದೀನಿ. ನಂಗೆ ಗೊತ್ತು ನೀವು ಆಂಟಿ, ನೀವು ಚೆನ್ನಾಗಿದ್ದೀರಾ?
ಜಯನ್ ಮಗಳ? ನೋಡಿದ್ರೇನೆ ಗೊತ್ತಾಯ್ತು. ಹ್ಮ್ ಹ್ಮ್ ಹೆಂಗೋ ಇದೀನಿ. ದೇವಸ್ಥಾನಕ್ಕೆ ಬರ್ಬೇಕಾದ್ರೆ ಅದ್ ಎಂತದೆ ಚಿಕ್ಕ ಚಿಕ್ಕ ಬಟ್ಟೆ ಎಲ್ಲ ಹಾಕು ಬಂದಿರಾ? ಒಂದ್ ಬಟ್ಟೆ ನೆಟ್ಟಗಿರೋದು ಹಾಕು ಬರಕ್ಕಾಗಲ್ಲ? ಇದು ಎಂತ ಬೆಂಗಳೂರು ಪೇಟೆನ ಕೂದಲು ಬಿಟ್ಕೊಂಡಿರಕ್ಕೆ? ನೆಟ್ಟಗೆ ಒಂದ್ ಕೂದಲು ಕಟ್ಕೊಂಡು ಲಕ್ಷಣವಾಗಿ ಚೂಡಿದಾರ ಹಾಕು ಬರ್ಬೇಕು. ಎಂತ ಕಾಲನೇ ನಿಮ್ದು.
ಅಲ್ಲ ಆಂಟಿ, ಬರ್ಬೇಕಾದ್ರೆ ರಬ್ಬರ್ ಬ್ಯಾಂಡ್ ಕಟ್ಟಾತು. ಹಾಂ, ಬಟ್ಟೆ ಅಂತ ತರಲ್ಲ, ಹಾಕು ಬರ್ತೀನಿ ನೆಕ್ಸ್ಟ್ ಸರಿಯಿಂದ.
ಆರಾಮ ಆಂಟಿ, ಹೇಗಿದ್ದೀರಾ? ಮದ್ವೆಗೆ ಬರಲೇ ಇಲ್ಲ ನೀವು? ವಾ, ಹಾ ನಾನಾ? ಹಾ, ಬರಕ್ಕಾಗ್ಲ ಕಣೆ. ಭಾಳ ಚಂದ ಐತೆ ಸರ ಎಲ್ಲ ನಿಂದು. ಹಾ, ಒಳ್ಳೆ ಬಳೆ ಎಲ್ಲ ಚಂದ ಇದೆಯಾ ನೋಡಕ್. ನೋಡು ಎಷ್ಟು ಲಕ್ಷಣವಾಗಿ ಹಣಿಗೆಲ್ಲ ಇಟ್ಕೊಂಡು ಚಂದ ಚುಟ್ಟಿ ಹಾಕೊಂಡು ಬಂದಿಯಾ. ಭಾಳ ಚಂದ ಇದೆ ಕಣೆ ಸೀರೆ ಕಾಂಬಿನೇಷನ್. ಎಲ್ಲಿ ತಗೊಂಡೆ ನೀನು? ಸರನು ಬಹಳ ಚಂದ ಇದೆ. ಎಲ್ಲಿ ಮದ್ವೆ ಟೈಮಲ್ಲಿ ಕೊಡ್ಸಿದತ್ತೆ? ಭಾಳ ಚಂದ ಇದೆ ಕಣೆ, ಭಾಳ ಚಂದ ಇದೆ. ಹಾ, ಒಳ್ಳೆ ಚಂದ ರೆಡಿಯಾಗಿ ಬಂದಿದ್ಯಾ. ಹಿಂಗಿರ್ಬೇಕು ಸೊಸೆಯರಂದ್ರೆ, ಖುಷಿ ಆಗತ್ತೆ ನೋಡು ನಿಮ್ನೆಲ್ಲ ನೋಡಿದ್ರೆ.
ಆ ಈ ಅಕ್ಕಯ್ಯ ಎಂತ ಇಲ್ಲಿ ಬೈತೀನಿ ಅಂತೆಲ್ಲ ಹೋಗಿ ಅಲ್ಲಿ ಭಾಳ ಚಂದದ ಭಾಳ ಚಂದ ಅಂತ ಆಯ್ತದ. ಆಗ್ಬೋದು, ಈ ಅಕ್ಕ ಏನು ಮಾತು ಕಟ್ಕೊಂಡು ನಾವೇನಾದ್ರೂ ಹೇಳಿದ್ರೆ ನಿಷ್ಠೂರ ಆದಂಗೆ.